Hi friends, good morning. ನಾನು ನಿಮ್ಮ ಮನೆ ಮಗಳು Soumya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೇನು ಹೇಳೋದು, ವಿಡಿಯೋನ ನೋಡ್ತಾ ಇದ್ದೀರಾ ಬಟ್ ಲೈಕ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನು ನಾನು ಐದು ಕಾಲಂಗೆ ಎದ್ದು ಈಚೆ ಬಂದೆ. ಅಂದರೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಒಂದು ಒಂದು ಲೋಟದಲ್ಲಿ ನೀರು ಕುಡಿದು ಈಚೆ ಬಂದೆ, ವ್ಯೂ ತೊಗೊಂಡೆ. ಹಾಗೆ ಸಿಕ್ಕಾಪಟ್ಟೆ ಕೋಲ್ಡಾಗಿ ತಣ್ಣಗಿತ್ತು ವೆದರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಹಾಗೆ ಏನೋ ಒಂಥರ ಫುಲ್ ಸೈಲೆಂಟಾಗಿತ್ತಲ್ಲ, ಹಾಗಾಗಿ ಒಂದು ವ್ಯೂ ತೊಗೊಂಡೆ ಹಾಗೇ. ಸೊ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿತ್ತು ಹೇಳಿ, ಓಕೆನಾ? ಇನ್ನು ಎರಡು ರೌಂಡ್ ವಾಕ್ ಮಾಡಿಕೊಂಡು, ಹಾಗೆ ನಮ್ಮ ದೊಡ್ಡದು ಪ್ಯಾಸೇಜು ಸಿಕ್ಕಾಪಟ್ಟೆ ದೊಡ್ಡದಿದೆ, ವಾಕ್ ಮಾಡಿಕೊಂಡು ಈ ಥರ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ಬಟ್ಟೆ ಎಲ್ಲ ತೊಗೊಂಡು ಕ್ಲೀನಾಗೆಲ್ಲ ಒರೆಸ್ಕೊಂಡು ಈ ಥರ ರಂಗೋಲಿ ಹಾಕೋಷ್ಟೊತ್ತಿಗೆ ನೋಡಿ ಎಷ್ಟು ಬದಲಾವಣೆ, ಆವಾಗಲೇ ಬೆಳಕೆ ಆಗೋಯ್ತು. ಕಾಲು ಗಂಟೆಗೆಲ್ಲ ಎಷ್ಟು ಡಿಫ್ರೆಂಟ್ ಅಲ್ವಾ ಅಂತ ಅಂದ್ಕೊಂಡು ಹಾಗೆ ಮತ್ತೆ ಬಂದು ಮತ್ತೆ ಹಾಗೆ ತೊಗೊಂಡೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ನೋಡಿ ಇದಕ್ಕೆ ಅಲ್ವಾ ಹೇಳೋದು, ಕಾಲ ನಮಗೋಸ್ಕರ ನಿಂತ್ಕೊಳ್ಳಲ್ಲ, ನಾವೇ ಕಾಲದ ಜೊತೆ ಹೊಡ್ತಾ ಇರಬೇಕು ಅಂತ. ಎಷ್ಟು ಚೇಂಜಸ್ ಅಲ್ವಾ, ನನಗಂತೂ ತುಂಬ ಖುಷಿ ಆಯಿತು. ಈ ಥರ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಇನ್ನು ರಂಗೋಲಿ ಎಲ್ಲ ಹಾಕ್ಕೊಂಡೆ, ಮಕ್ಕಳು ಕೂಡ ಇನ್ನೂ ಮಲಗಿದ್ರು, ಎದ್ದಿರಲಿಲ್ಲ. ಸೊ ಇನ್ನು ಏನು ನೆಕ್ಸ್ಟು ಪ್ರಿಪೇರು, ನಾವು ತಿಂಡಿಗೆ ಬರಬೇಕಲ್ಲ. ಗ್ಯಾಸ್ ಹಚ್ಕೊಂಡೆ, ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ. ನಾವು ಬಳಸೋ ಎಣ್ಣೆ ಸನ್ಫ್ಲವರು. ಇನ್ನು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಿಟಾಪಟ ಅಂತ ಸಿಡಿದಾದಮೇಲೆ ಕಡಲೆಬೇಳೆನ ಹಾಕ್ಕೊಂಡೆ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಯಾಕೆ ಅಂತಂದರೆ ಜಾಸ್ತಿ ತರಕಾರಿ ನಾನೇನು ಯೂಸ್ ಮಾಡಿಲ್ಲ, ಅದಕ್ಕೆ. ಇನ್ನು ನಾಲ್ಕೈದು ಒಂದು ಐದಾರು ಗೋಡಂಬಿನೇ ಹಾಕ್ಕೊಂಡೆ ನಾನು. ಇಲ್ಲಿ ಫ್ಲೇವರ್ ಚೆನ್ನಾಗಿರುತ್ತಲ್ಲ, ಮಕ್ಳಿಗೂ ಅಲ್ಲಿ ತಿಂಡಿ ತಿನ್ಬೇಕಾದಾಗ ಒಂದೊಂದು ಸಿಕ್ಕಿದ್ರೆ ಖುಷಿ ಪಡ್ತಾರಲ್ಲ ಅಂತ ಹೇಳಿಬಿಟ್ಟು ಹಾಕ್ಕೊಂಡೆ. ಇನ್ನೆಲ್ಲ ಹಚ್ಚಿಟ್ಕೊಂಡ್ಬಿಟ್ಟಿದ್ದೆ ನಾನು, ಆಲ್ರೆಡಿ ರೆಡಿ ಮಾಡ್ಕೊಂಡು ಹಚ್ಚಿಟ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಉದ್ದುದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಮಕ್ಕಳು ಮೆಣಸಿನ್ಕಾಯಿ ತಿನ್ನಲ್ಲ, ಅದು ಹಾಕಿ ಅದಾಕ್ಬಿಡ್ತಾರಲ್ಲ, ಅದಕ್ಕೋಸ್ಕರನ ಅವ್ರಿಗೆ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಉದ್ದಕ್ಕೆ ಹಚ್ಚಿಟ್ಕೊಂಡೆ. ಇನ್ನೆರಡು ಈರುಳ್ಳಿ ಹಾಕ್ಕೊಂಡು ಹಚ್ಚಿಟ್ಕೊಂಡೆ, ಸಣ್ಣಕ್ಕೆ ಹಚ್ಚಿಟ್ಕೊಂಡೆ ನಾನು. ಇನ್ನು ನೆಕ್ಸ್ಟು ಅದು ಚೆನ್ನಾಗಿ ಬಾಡಾದಮೇಲೆ ಟೊಮೊಟೊ ಹಾಕ್ಕೊಂಡೆ. ಸೈಡಲ್ಲಿ ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ, ಹಾಗೆಯೇ ಬೇಗ ಆಗಲಿ ಅಂತ ಹೇಳಿಬಿಟ್ಟು. ಬೇಗ ಬೇಗ ಮುಗಿಸ್ಕೊಂಡ್ರೆ ನಮಗೂ ಒಂದು ಸ್ವಲ್ಪ ರೆಸ್ಟ್ ರೆಸ್ಟ್ ಅನ್ನೋದು ಸಿಗುತ್ತಲ್ವ. ಸೊ ಇನ್ನು ಹಾಗೆ ಒಂದು ಕ್ಯಾರೆಟ್ ತೊಗೊಂಡು ಅದನ್ನು ಕೂಡ ತುರಿದು ಹಾಕೋತಾ ಇದ್ದೀನಿ. ಏಕೆ ಅಂತಂದರೆ ಮಕ್ಳಿಗೆ ಹಾಗೆ ಕೊಟ್ಟರೆ ತಿನ್ನಲ್ಲ ಅವರು, ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಅದು ಅರ್ಧ ಹೋಗುತ್ತೆ, ಇನ್ನು ಅರ್ಧ ರಸ ಎಲ್ಲ ತೊಗೊಂಬಿಟ್ಟು ಉಫ್ ಅಂತ ಉರ್ಬಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನನ್ನ ಮಕ್ಕಳಂತೂ ಅದೇ ಕೇಸೆ ಮಾಡೋದು. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಅಡುಗೆಗೆ ಚ ಜಾಸ್ತಿ ಬಳಸ್ಕೊಂಬಿಡ್ತೀನಿ. ಇನ್ನು ಬಿಸಿನೀರು ಕೂಡ ಕಾದಿತ್ತಲ್ಲ ಅಂತ ಹೇಳಿಬಿಟ್ಟು ಅದಕ್ಕೇ ಹಾಕ್ಕೊಂಡೆ. ಇನ್ನು ಬೇಗ ಆಗಲಿ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಉಪ್ಪೆಲ್ಲ ಹಾಕ್ಕೊಂಡೆ. ಕಲ್ಲುಪ್ಪೆ ಜಾಸ್ತಿ ಬಳಸೋದು, ಪುಡಿ ಉಪ್ಪಿಗಿಂತ ಕಲ್ಲುಪ್ಪೆ ಒಳ್ಳೆಯದು.
ಇನ್ನು ಮಾಮೂಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡು ಇನ್ನೇನಿದೆ ಫೈನಲ್ ಚೆನ್ನಾಗಿ ಕುದೀತಾ ಇದೆಯಲ್ಲ, ಅದಕ್ಕೂ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದಿದ್ದೆ. ಫಾರಮ್ಗಿಂತ ನಾಟಿನೇ ಚೆನ್ನಾಗಿರುತ್ತಲ್ಲ, ಒಳ್ಳೆ ಸ್ಮೆಲ್ಲು ಇರುತ್ತೆ, ಚೆನ್ನಾಗೂ ಇರುತ್ತೆ. ಇನ್ನು ನಾನು ಬಳಸೋದಿಲ್ಲ, ಅನಿಲ್ ಸೌಗೆ ಬಳಸೋದು. ಒಬ್ಬೊಬ್ರು ಏನು ಮಾಡ್ತಾರೆ, ಅದನ್ನು ಅನಿಲ್ ಸೌಗೆ ಅಯ್ಯೋ ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಬಿಸಿನೀರು ತೊಗೊಂಡು ಅದಕ್ಕೆ ಸೌಗೆ ಹಾಕ್ಕೊಂಡು ಆಮೇಲೆ ಅದನ್ನು ಸೋಸೋದು ಅದೆಲ್ಲ ಮಾಡ್ತಾರೆ. ಅದೆಲ್ಲ ಏನು ಬೇಡ ಫ್ರೆಂಡ್ಸ್, ಈ ಥರ ಮಾಡಿ ಸಿಂಪಲ್ಲಾಗೆ ಕಣ್ಣಳ್ತಲೇ ಮಾಡಿ ಸಿಂಪಲ್ಲಾಗಿ ಮಾಡಿದ್ರೆ ಗ್ರ್ಯಾಂಡಾಗೆ ಆಗೋದದ್ದು. ಇಲ್ಲಿ ನೋಡಿ, ನಾನು ನೀರನ್ನು ಅಷ್ಟೇ, ನೀವು ಆಲ್ರೆಡಿ ಇದು ಹದಿಮೂರನೇ ವ್ಲಾಗು, ಸೊ ನಾನೆಲ್ಲ ಕಣ್ಣಳ್ತೆನೇ ಮಾಡೋದು, ಯಾವುದು ಅಳತೆ ತೊಗೊಂಡಾಗಲಿ ಏನು ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ಅದರಲ್ಲಿ ಏನಿಲ್ಲ, ಒಂದು ಸಲ ಮಿಸ್ ಆಗ್ಬೋದು, ಎರಡನೇ ಸಲ ಕರೆಕ್ಟ್ ಮಾ ಕರೆಕ್ಟಾಗಿ ಮಾಡೇ ಮಾಡ್ತೀವಿ ನಾವು ಹೆಣ್ಮಕ್ಳಲ್ವಾ, ನಾವು ಯಾರಿಗೂ ಏನು ಕಡಿಮೆ ಇಲ್ಲ ಅಲ್ವಾ. ಸೊ ಹೀಗಾಗಿ ಏನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉಡಿ ಉಡಿಯಾಗಿ ಬಂದಿದೆ. ಇನ್ನೂ ಅದು ಅರಳಬೇಕು, ಹಾಗೆ ಮುಚ್ಚಿಡ್ತೀನಿ. ಆಮೇಲೆ ಒಂದು ಮಿಕ್ಸ್ ಕೊಟ್ಕೊಂಡೆ. ಮಿಕ್ಸ್ ಕೊಟ್ಕೊಂಡಾದಮೇಲೆ ಇನ್ನು ಮಕ್ಳಿಗೂ ಕೂಡ ಬಿಸಿನೀರಿಗೆ ಬಿಸಿನೀರೇ ಕೊಡೋದು, ಫಿಲ್ಟ್ರು ನೀರಾದ್ರೂ ಕೂಡ ಮನೇಲಿ ಎಲ್ಲರೂ ಕೂಡ ಬಿಸಿನೀರೇ ಕುಡಿಯೋದು. ಈ ಥರ ಫೈನಲಾಗಿ ರೆಡಿ ಆಯಿತು. ಇನ್ನು ಚಿಪ್ಸು ಸೌತೆಕಾಯಿ <laughs> ಸಾವಿಗೆ ಜೊತೆ ಊಟ ಮಾಡಿದ್ವಿ. ಇನ್ನು ಮಧ್ಯಾಹ್ನಕ್ಕೆ ಮೊಟ್ಟೆ ಕೋಳಿ ತೊಗೊಂಡು ಬಂದಿದ್ದರು, ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ದೆ. ಅಂದರೆ ಊರಿಗೆ ಹೋದಾಗಲೂ ಕೂಡ ಚಿಕನ್ನು ಮಟನ್ನು ಎಲ್ಲ ತಿನ್ಕೊಂಡೇ ಬಂದಿದ್ವಿ ನಾವು, ಹಾಗಾಗಿ ಹೋದ ವಾರ ತೊಗೊಂಬರಲಿಲ್ಲ. ಇನ್ನು ಸಂಡೇ ಕೂಡ ನಮ್ಮನೆಯವ್ರು ಇರಲಿಲ್ಲ, ಊರಿಗೆ ಹೋದರು ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನೇನು ತಂದಿರಲಿಲ್ಲ. ಮಕ್ಳಿಗೆ ಮೊಟ್ಟೆ ಮಾತ್ರ ಬೇಯಿಸ್ಕೊಟ್ಟಿದ್ದೆ. ಇನ್ನು ಸ್ಟಾರ್ಟಿಂಗ್ ಹಸಿ ಮಸಾಲೆ ಒಬ್ಬೊಬ್ರು ಏನು ಮಾಡ್ತೀರಾ ಅಂದರೆ ಬರೀ ಈರುಳ್ಳಿಯಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡಿಬಿಡ್ತೀರಾ. ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ನಾನಿಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಇಂಚು ಶುಂಠಿ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಒಂದು ಒಂದು ಅರ್ಧ ಅರ್ಧ ನಾವು ಒಂದು ಕೈಯಲ್ಲಿ ಎಷ್ಟು ನಾಲ್ಕು ಬೆಳ್ಳಲ್ಲಿ ಎಷ್ಟು ಹಿಡಿತೀವೋ ಅಷ್ಟಷ್ಟೇ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಆಡಿಸ್ಕೊಳ್ಳಿ. ಇನ್ನು ಏನಾದರೂ ನಿಮ್ಗೆ ಇವಾಗಲೇ ಖಾರ ಬೇಕು ಅನ್ನಂಗಿದ್ರೆ ಮೆಣಸು ಕೂಡ ಹಾಕ್ಕೊಂಡು ರುಬ್ಬೋದು. ನಾನು ಮೆಣಸು ಹಾಕ್ಕೊಂಡಿಲ್ಲ. ಸೊ ಈ ಥರ ರೆಡಿ ಆಯಿತು. ಈ ಥರ ಮಾಡಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆವಾಗಿನ ಇದರಲ್ಲೆಲ್ಲ ಇದೇ ಥರನೇ ಮಾಡ್ತಾ ಇದ್ದಿದ್ದು, ಅಂದರೆ ಉರ್ಬಾಡು ಅಂತ ಎತ್ಕೊಂಡು ತಿಂತಾ ಇದ್ರಲ್ಲ. ಸೊ ಈ ಥರ ಎಲ್ಲದಕ್ಕೂ ಉಪ್ಪು ಖಾರ ಕರೆಕ್ಟಾಗಿ ಹಿಡ್ದಿರುತ್ತೆ. ಇವಾಗ ನಾವು ಹುರಿಯೋದ್ರಲ್ಲೇ ಅದು ಉಪ್ಪು ಖಾರ ಮಸಾಲೆ ಎಲ್ಲ ಕರೆಕ್ಟಾಗಿ ಹಿಡ್ಕೊಂಡ್ರೆ ಸಾರು ಕೂಡ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಇನ್ನು ಗ್ಯಾಸ್ ಹಚ್ಕೊಂಡು ಸ್ಟವ್ ಅಂದರೆ ಕುಕ್ಕರ್ ಇಟ್ಕೊಂಡು, ಇದು ಮೊಟ್ಟೆ ಕೋಳಿ ಅಲ್ವಾ, ಸೊ ಜಾಸ್ತಿ ಬೇಯಬೇಕಲ್ಲ, ಕುಕ್ಕರ್ಗೆ ಹಾಕ್ಬಿಟ್ರೆ ಬೇಗ ಬೇಯ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ನಾನು ಕುಕ್ಕರಲ್ಲೇ ಮಾಡಿಕೊಂಡೆ. ಆಮೇಲೆ ಪಾತ್ರೆನ ಚೇಂಜ್ ಮಾಡಿಕೊಂಡೆ ನಾನು. ಹಾಗೆ ವಿಡಿಯೋನ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಆಮೇಲೆ ಇದು ಅರಿಶಿನ ಈರುಳ್ಳಿ ಎಲ್ಲ ಹುರ್ಕೊಂಡ್ವಲ್ಲ, ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ಲ, ಸೊ ಅದೆಲ್ಲ ಸ್ವಲ್ಪ ಒಂದು ಎರಡು ಒಂದು ಐದಾರು ನಿಮಿಷನಾದರೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದು ಎಣ್ಣೆ ಬಿಡಬೇಕು, ಅದು ಹಸಿ ಮಸಾಲೆ ಎಲ್ಲ ಎಣ್ಣೆ ಬಿಡಬೇಕು, ಆ ಥರ ಚೆನ್ನಾಗಿ ಹುರ್ಕೊಳ್ಳಿ, ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಇನ್ನು ಚಿಕನ್ನ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೆ, ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೆ. ಸ್ಕಿನ್ ಔಟ್ ಅಲ್ವಾ ಚಿಕನ್ನು, ಹಾಗಾಗಿ ಸ್ಕಿನ್ ಔಟೇ ಮನೇಲಿ ಯಾವಾಗಲೂ ತೊಗೊಂಬರೋದು.
ಈ ಥರ ಒಳ್ಳೆ ಮಿಕ್ಸ್ ಕೊಟ್ಕೊಂಡು ಉಪ್ಪು ಕಲ್ಲುಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಒಬ್ಬೊಬ್ಬರು ಏನು ಮಾಡ್ತೀರಾ, ಇಷ್ಟು ಮಿಕ್ಸ್ ಕೊಟ್ಟಾದ್ಮೇಲೆ ನೀರು ಹಾಕ್ಬಿಟ್ಟು ಲಿಟ್ನ ಕ್ಲೋಸ್ ಮಾಡಿಬಿಡ್ತೀರಾ, ವಿಷಲ್ ಕೂಗಿಸ್ಬಿಡ್ತೀರ. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಒಂದು ಸ್ವಲ್ಪ ಚಿಕನಲ್ಲಿ ಒಂಥರ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಮುಚ್ಚಿಬಿಟ್ಟೇನು ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಅಂದರೆ ಕುಕ್ಕರ್ ಮೇಲ್ಗಡೆ ಯಾವುದೇ ಪ್ಲೇಟ್ ಆಗಲಿ ಮುಚ್ಚಕ್ಕೆ ಹೋಗಬೇಡಿ. ಅದೆಲ್ಲ ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗುತ್ತೆ, ಇಲ್ಲಾಂದರೆ ಅದು ಅಲ್ಲೇ ಇದಾಗ್ಬಿಡುತ್ತೆ. ಚೆನ್ನಾಗಿ ಹುರ್ಕೊಳ್ಳಿ. ಅದು ಹಸಿ ನೀರೆಲ್ಲ ಹೋಗಿ ಚಿಕನಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ, ಆ ನೀರೆಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ, ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ನಾನು ಜಾರ್ ಬಟ್ಲಿಗೆಲ್ಲ ಆಡಿಸ್ಕೊಂಡಿದ್ನಲ್ಲ, ಅದರಲ್ಲೇ ಕೂಡ ನೀರು ಹಾಕ್ಕೊಂಡು ಒಂದು ಒಂದು ಕಪ್ಪು ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಚೆನ್ನಾಗಿ ವಿಷಲ್ನ ಒಂದು ಐದು ವಿಷಲ್ ಕೂಗಿಸ್ಕೊಳ್ಳಿ. ಏಕೆಂದರೆ ಮೊಟ್ಟೆ ಕೋಳಿ ಅಲ್ವಾ, ಅದು ಸ್ವಲ್ಪ ಗಟ್ಟಿ ಇರುತ್ತೆ, ಫಾರಮ್ ಕೋಳಿ ಥರ ಅಲ್ಲ ಅದು. ಚೆನ್ನಾಗಿ ಬೇಯಿಸ್ಕೊಬೇಕು. ಒಂದು ಐದರಿಂದ ಆರು ವಿಷಲೇ ಕೂಗಿಸ್ಕೊಳ್ಳಿ, ಏನಾಗಲ್ಲ. ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ಅದು. ಇನ್ನು ಸೈಡಲ್ಲಿ ಕೂಡ ಅನ್ನ ಇಟ್ಕೊಂಡೆ. ಅನ್ನ ಯಾವಾಗಲೂ ನಾವು ಕುಕ್ಕರಲ್ಲಿ ಮಾಡೋಕ್ಕೋಗಲ್ಲ, ಎಲ್ಲೋ ರೇರ್ ಅಷ್ಟೇ. ಇನ್ನು ವಿಷಲ್ ಕೂಡ ಹೋಗಿತ್ತು. ಈ ಥರ ಎಲ್ಲ ನೋಡಿ ಎಷ್ಟು ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ ಅಲ್ವಾ, ಚೆನ್ನಾಗಿ ಬೆಂದಿದೆ. ಇನ್ನು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ನಾಟಿ ಈರುಳ್ಳಿ ಬಳಸ್ತಾ ಇದ್ದೀನಿ. ಯಾಕೆಂದರೆ ಈ ಮೊಟ್ಟೆ ಕೋಳಿಗೆಲ್ಲ ನಾಟಿ ಈರುಳ್ಳಿನೇ ತುಂಬ ಅಂದರೆ ತುಂಬ ಟೇಸ್ಟಾಗಿ ಕೊಡುತ್ತೆ, ಚೆನ್ನಾಗಿರುತ್ತೆ ಅದು. ಮಧ್ಯ ಮಧ್ಯ ಸಿಕ್ಕಿದ್ರೆ ಈ ಹಸಿ ಈರುಳ್ಳಿ ತಿಂದೇ ಇರೋರು, ರೂಢಿ ಇಲ್ಲದೆ ಇರೋರು ಈ ಥರ ನಾಟಿ ಈರುಳ್ಳಿ ಬಳಸ್ಕೊಂಡ್ರೆ ಸಾಂಬಾರು ಕೂಡ ಟೇಸ್ಟಾಗಿರುತ್ತೆ. ಇನ್ನು ಮಸಾಲೆಗೂ ಕೂಡ ಅಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದೆರಡು ಇಂಚು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಒಂದು ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಗಸಗಸೆ. ನಾನಿಲ್ಲಿ ಹುರ್ಗಡ್ಲೆನ ನಾನು ಹಾಕ್ಕೊಂಡಿಲ್ಲ, ಗಸಗಸೆನೂ ಹಾಕಿದ್ದೀನಿ, ಮತ್ತು ಅದೆಲ್ಲ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಂಡಿಲ್ಲ. ಇನ್ನು ವಿಷಲ್ ಹೋಗಿತ್ತಲ್ಲ, ಅದು ಒಗ್ಗರಣೆ ಕೂಡ ಎಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕೆಂಪಗಾಗಿತ್ತಲ್ಲ, ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಚಿಕನ್ನು, ಅದನ್ನು ಬಾಣಲಿಗೆ ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ಅದು ಚೆನ್ನಾಗಿ ಕುದಿಬೇಕು, ಅದ್ರ ಪಾಡ್ಗೆ ಅದು ಕುದೀತಾ ಇರುತ್ತೆ ಮಿಕ್ಸ್ ಕೊಟ್ಕೊಂಡು. ಹಾಗೆ ಒಂದೇ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ವಲ್ಲ, ಸೊ ಈ ಥರ ಅದ್ರ ಪಾಡ್ಗೆ ಅದು ಕುದೀತಾ ಇತ್ತು. ಇನ್ನು ಈ ಕಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಟೊಮೊಟೊ ಹಾಕಿದ್ದೀನಿ, ಅದು ವಿಡಿಯೋದಲ್ಲಿ ಇದಾಗಿಲ್ಲ, ರೆಕಾರ್ಡ್ ಆಗಿಲ್ಲ, ಸಾರಿ ಫ್ರೆಂಡ್ಸ್. ಒಂದು ಟೊಮೊಟೊ ಹಾಕೊಂಬಿಡಿ. ಇನ್ನು ಹಸಿ ಮಸಾಲೆ ಪುಡಿನ ಯೂಸ್ ಮಾಡಿದ್ದೀನಿ. ಯಾವಾಗಲೂ ಚಿಕನ್ ಮಸ ಚಿಕನ್ ಮಟನ್ಗಾಗಲಿ ಹಸಿ ಮಸಾಲೆ ಪುಡಿನೇ ನಮ್ಮ ಮನೇಲಿ ಬಳಸೋದು. ಬೇಳೆ ಸಾಂಬಾರು ಪುಡಿನೇ ಬೇರೆ, ಹಸಿ ಮಸಾಲೆ ಪುಡಿನೇ ಬೇರೆ. ಇದು ಪೌಡರ್ ಖಾಲಿ ಆದಮೇಲೆ ನಾನು ಶೇರ್ ಮಾಡ್ತೀನಿ, ಆವಾಗ ನೋಡ್ಕೊಳ್ಳಿ, ಓಕೆನಾ. ಇನ್ನು ಇದು ನೋಡಿ, ಈ ಥರ ಚೆನ್ನಾಗಿ ಸಣ್ಣದಾಗಿ, ಎಷ್ಟು ಸಣ್ಣದಾಗಿ ಆಡಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಸಾಫ್ಟಾಗಿ ಆಡಿಸ್ಕೊಂಡಿದ್ದೀನಿ, ಅಂದರೆ ನೈಸಾಗಿ ಆಡಿಸ್ಕೊಬೇಕು, ಆವಾಗಲೇ ಅದು ಟೇಸ್ಟ್ ಕೊಡೋದಿಲ್ಲ. ಅಂದರೆ ತರ್ತರಿ ಥರ ಮಾಡಿಬಿಟ್ರೆ ಅದು ರುಚಿನೇ, ಅಂದರೆ ಚಿಕನ್ಗೆ ಅದು ಹೊಂದ್ಕೊಳ್ಳಲ್ಲ. ಈ ಥರ ಸಣ್ಣದಾಗಿ ನೈಸಾಗಿ ರುಬ್ಕೊಂಬಿಟ್ಟು ಮಿಕ್ಸ್ ಕೊಟ್ಕೊಂಡ್ರೆ ನಾನಿಲ್ಲಿ ಮೊಟ್ಟೆ ಕೋಳಿ ಸಾಂಬಾರಲ್ವ, ಜಾಸ್ತಿ ಗಟ್ಟಿಗೂ ಮಾಡೋಕ್ಕೋಗಿಲ್ಲ, ಜಾಸ್ತಿ ತೆಳ್ಳಗೂ ಮಾಡೋಕ್ಕೋಗಿಲ್ಲ, ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನು ಅದು ಮೊಟ್ಟೆ ಕೋಳಿ ಅಂತ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತಲ್ವ ಮೊಟ್ಟೆಯಲ್ಲಿ, ಹಾಗಾಗಿ ಇದನ್ನು ಫಸ್ಟೇ ನಾವು ಹಾಕ್ಕೊಬಾರ್ದು, ಎಲ್ಲ ಮಿಕ್ಸ್ ಕಲಸೋಗ್ಬಿಡುತ್ತೆ, ಎಲ್ಲ ಒಡೆದೋಗ್ಬಿಡುತ್ತೆ. ಅದು ಮೊಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಸಾಫ್ಟ್ ಇರುತ್ತಲ್ಲ, ಅದೆಲ್ಲ ಒಡೆದೋಗ್ಬಿಡುತ್ತೆ. ಈ ಥರ ಎಲ್ಲ ಮಸಾಲೆ ಹಾಕೊಂಡ್ಮೇಲೆ ಚೆನ್ನಾಗೆ ಹಾ ತೊಳೆದಿರ್ತೀವಿ. ತೊಳೆದಾದ್ಮೇಲೆ ಹಾಕೊಂಬಿಟ್ಟು ಅದಕ್ಕೆ ನಮಗೆ ನಮ್ಗೆ ಸಾಂಬಾರು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟರಲ್ಲಿ ನಾವು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನು ಚೆನ್ನಾಗಿ ಕುದೀತಾ ಇತ್ತು, ಹಾಗೆ ಒಂದು ಮಿಕ್ಸ್ ಕೊಟ್ಕೊಂಡೆ. ನೋಡಿ, ಈ ಥರ ನಿಧಾನಕ್ಕೆ ಕೊಟ್ಕೊಬೇಕು, ಇಲ್ಲಾಂದರೆ ಅದು ಮೊಟ್ಟೆ ಒಡೆದೋಗ್ಬಿಡುತ್ತೆ. ಅದು ಹಾಕಿದ ತಕ್ಷಣ ಇದು ಮಾಡೋಕ್ಕೆ ಹೋಗ್ಬೇಡಿ, ಕೊಡ ಏನು ಕಲ್ಸೋಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ ಒಂದು ಹತ್ತು ನಿಮಿಷ. ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಮಿಕ್ಸ್ ಕೊಡಿ. ನೋಡಿ, ಎಣ್ಣೆ ಎಲ್ಲ ಯಾವ ಥರ ಬಿಟ್ಕೊಂಡಿದೆ ಅಲ್ವಾ. ಇನ್ನು ಉಪ್ಪು ಕೂಡ ನಾವು ಆವಾಗಲೇ ಹಾಕ್ಕೊಂಡಿದ್ವಿ, ಅಂದರೆ ಚಿಕನ್ ಹುರಿಬೇಕಾದಾಗಲೂ ಹಾಕ್ಕೊಂಡಿದ್ವಿ. ಇವಾಗ ಎರಡನೇ ಟ್ರಿಪ್ ಹಾಕ್ತಾ ಇರೋದು. ಸೊ ನೋಡಿಕೊಂಡು ಉಪ್ಪನ್ನ ಹಾಕಿ, ಆಮೇಲೆ ಮರ್ತುಬಿಟ್ಟು ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಬಿಟ್ರೆ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಈ ಥರ ಫೈನಲ್ಲಾಗಿ ಚೆನ್ನಾಗೆಲ್ಲ ಬೆಂದ್ಕೊಂಡಿತ್ತು. ನಾನು ಚೆಕ್ ಮಾಡಿದೆ. ಇನ್ನು ಕೊತ್ತಂಬರಿ ಸೊಪ್ಪು ಹಾಕೋಣ ಲಾಸ್ಟಲ್ಲಿ ಅಂತ ಹೇಳಿಬಿಟ್ಟು ಹಾಕಿದ್ರೇ ಅದು ಸಾಂಬಾರು ಕಂಪ್ಲೀಟ್ ಆಗೋದಲ್ವ. ಸೊ ಹಾಗಾಗಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಆ್ಯಂಡ್ ಎಲ್ಲ ಕಂಪ್ಲೀಟಾಗಿ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಯಿತು, ನಾಟಿ ಸ್ಟೈಲ್ ಮೊಟ್ಟೆ ಕೋಳಿ ಸಾಂಬಾರು. ಇನ್ನು ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆ ಮಾಡಿಕೊಂಡು ಮುದ್ದೆ ಜೊತೆಯಲ್ಲಿ ಹೊಡಿತಾ ಇದ್ದರೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಲ್ವಾ. ಸೊ ಮಕ್ಕಳೆಲ್ಲ ನಮ್ಮನೆಯವರೆಲ್ಲ ತುಂಬ ಖುಷಿಪಟ್ಟು ಊಟ ಮಾಡಿದ್ರು. ಇನ್ನು ಸಾಯಂಕಾಲ ಆಯಿತು, ಐದು ಗಂಟೆಗೆ ಮಕ್ಕಳನ್ನ ಟ್ಯೂಷನ್ ಬಿಡೋಕೆ ಹೋದ್ನಲ್ಲ, ಸೊ ಕುಕ್ಕರ್ ರಿಪೇರಿ ಇತ್ತು, ಅಲ್ಲೂ ಕೂಡ ಕೊಟ್ಬಿಟ್ಟು ಅವ್ರನ್ನೂ ಮಾತಾಡಿಸ್ಕೊಂಡು ಬಂದೆ. ಹಾಗೆ ಒಂದು ವಿಡಿಯೋ ತೊಗೊಂಡೆ ಅವ್ರದ್ದು ಕೂಡ, ಅಂಗಡಿದೆಲ್ಲ ತೋರಿಸಿ ಅಂತ ಹೇಳ್ತಾಯಿದ್ರು. ನಾನೇನು ಜಾಸ್ತಿ ತೋರ್ಸೋಕೆ ಹೋಗಲಿಲ್ಲ. ಇನ್ನು ಅಲ್ಲಿಂದ ಬಂದಿದ ತಕ್ಷಣವೇ ಇನ್ನೇನಿರುತ್ತೆ, ಕಸ ಎಲ್ಲ ಹೊಡೆದು ಕೈಕಾಲು ಮಖ ಎಲ್ಲ ತೊಳ್ಕೊಂಡು ಪೂಜೆ ಮಾಡೋದು, ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ಕಸ ಫಸ್ಟೇ ಹೊಡೆದ್ಬಿಟ್ಟಿದ್ದೆ ನಾನು. ಇನ್ನು ಬಾಗ್ಲಿಗೆಲ್ಲ ನೀರು ಹಾಕ್ಕೊಂಡು ದೀಪ ಹಾಸಿ, ಅಷ್ಟೊತ್ತಿಗೆ ಆವಾಗಲೇ ಆಲ್ರೆಡಿ ಟೈಮ್ ಹಾಗೇ ಹೋಗ್ಬಿಟ್ಟಿರುತ್ತೆ. ಹೋಗಿ ಏಳು ಗಂಟೆಗೆ ಹೋಗಿ ಮಕ್ಳನ್ನ ಟ್ಯೂಷನಿಂದ ಕರ್ಕೊಂಬರ್ಬೇಕು, ಅವ್ರಿಗೇನಿದೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು, ಅವ್ರಿಗೆ ಊಟ. ಇನ್ನು ರಾತ್ರಿಗೂ ಕೂಡ ಇದೇ ಸಾಂಬಾರೇ ಇತ್ತು, ಅನ್ನ ಸಾಂಬಾರೆಲ್ಲ ಹಾಗೇ ಇತ್ತು, ಇನ್ನೂ ಒಂದು ಮುದ್ದೆ ಹಾಗೇ ಇತ್ತು. ನಾನು ನಮ್ಮ ಮನೆಯವರು ಮಕ್ಕಳೆಲ್ಲ ತಿನ್ಕೊಂಡು ಎಲ್ಲ ಈ ಥರ ಕ್ಲೀನ್ ಮಾಡಿಕೊಂಡು ಫೈನಲಾಗೆ ಮಕ್ಳಿಗೆ ಇನ್ನು ಹಾಲು ಅದು ರೆಗ್ಯುಲರ್, ಅವ್ರಿಗೆ ಚಿಕನ್ ಮಾಡಲಿ ಮಟನ್ ಮಾಡಲಿ ಹಾಲು ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಈ ಥರ ಇತ್ತು ಇವತ್ತಿನ ದಿನ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಗಿದೆ ವಿಡಿಯೋ, ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಈ ಥರ ಇವತ್ತಿನ ದಿನ ಇತ್ತು. <laughs> Thank you for watching friends.